ಎಲ್ರಿಗೂ ನಮಸ್ಕಾರ. DrGuruKavitha ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಕವಿತಾ ಮಧುಸೂದನ್. ರೀಸೆಂಟ್ ಆಗಿ ಒಬ್ರು ಪೋಷಕರು ತಮ್ಮ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರು, ಮೇಡಮ್ ನಮ್ಗೆ ಇರೋದು ಒಬ್ಳೇ ಮಗಳು, ತುಂಬಾ ಪ್ರೀತಿಯಿಂದ ಸಾಕಿದ್ವಿ, ಆದ್ರೆ ಈಗ ಅವಳು ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ, ಯಾವಾಗ್ಲೂ ಹೊರಗಡೆ ಸುತ್ತಾಡ್ಬೇಕು, ಫ್ರೆಂಡ್ಸ್ ಜೊತೆ ಕಾಲ ಕಳಿಬೇಕು, ಈ ರೀತಿಯಾದಂತಹ ಒಂದು ಅಭ್ಯಾಸವನ್ನ ಮಾಡ್ಕೊಂಡ್ಬಿಟ್ಟಿದ್ದಾಳೆ. Studies ಬಗ್ಗೆ ಸ್ವಲ್ಪವೂ ಕೂಡ ಗಮನ ಕೊಡ್ತಾ ಇಲ್ಲ. ನಾವು ಎಷ್ಟು ಹೇಳಿದ್ರು ಕೂಡ ಅವಳು Studies ಬಗ್ಗೆ ಸ್ವಲ್ಪನೂ interest ತೋರಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ದಯವಿಟ್ಟು ತಿಳಿಸಿ ಅಂತ ಪಾಪ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರು. ನೋಡಿ, ಇದು ಆ ಒಬ್ರು ಪೇರೆಂಟ್ ಸಮಸ್ಯೆ ಅಲ್ಲ, ಆ ಒಬ್ಬರು ಪೋಷಕರ ಸಮಸ್ಯೆ ಅಲ್ಲ, ಈ ಸಮಸ್ಯೆ ಬಹಳಷ್ಟು ಪೋಷಕರಿಗೆ ಇರುತ್ತೆ. ಒಬ್ರು ಇಬ್ರು ಮಕ್ಕಳು ಅಂತ ತುಂಬಾ ಮುದ್ದಿನಿಂದ ನಾವು ಸಾಕಿರ್ತೀವಿ, ಆದ್ರೆ ಕಾಲಕ್ರಮೇಣ ಏನಾಗುತ್ತೆ, ಆ ಮಕ್ಕಳು ತುಂಬಾ ಡಿಮ್ಯಾಂಡಿಂಗ್ ಆಗ್ಬಿಡ್ತಾರೆ, ನಮ್ಮ ಮಾತನ್ನೇ ಅವರು ಕೇಳ್ತಾ ಇರಲ್ಲ. ಹೊರಗಡೆಯ ಒಂದು ಶೋಕಿ ಪ್ರಪಂಚದ ಕಡೆಗೆ ಅವರ ಹೆಚ್ಚು ಒಲವು ಇರುತ್ತೆ, Studies ಬಗ್ಗೆ ಗಮನನೇ ಕೊಡಲ್ಲ. ಈ ರೀತಿ ಇದ್ದಾಗ ಪೋಷಕರು ಏನ್ ಮಾಡ್ಬೇಕು? ಎಲ್ಲರಿಗೂ ಈ ರೀತಿಯಾದಂತಹ ಒಂದು ಸಮಸ್ಯೆ ಇರುತ್ತಲ್ಲ, ಹಾಗಾಗಿ ಇವತ್ತಿನ ವಿಡಿಯೋ ಈ ಒಂದು ಸಮಸ್ಯೆಯನ್ನ ನಾವು ಯಾವ ರೀತಿ ಇದನ್ನ ಪರಿಹಾರವನ್ನ ಕಂಡುಕೊಳ್ಬಹುದು, ಯಾವ ರೀತಿ ನಮ್ಮ ಮಕ್ಕಳಿಗೆ ನಾವು ತಿಳಿಸಿ ಹೇಳಿದ್ರೆ ಅವರು Studies ಅಲ್ಲಿ interest ತೋರಿಸ್ತಾರೆ, ಆಸಕ್ತಿ ವಹಿಸ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ನಮ್ಮ ಮಕ್ಕಳ ಜೀವನ ಚೆನ್ನಾಗಿರ್ಬೇಕು, ಅವರು ತುಂಬಾ ಯಶಸ್ವಿ ಆಗಬೇಕು ಜೀವನದಲ್ಲಿ, ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಕಷ್ಟ ಇರಬಾರ್ದು ಜೀವನದಲ್ಲಿ ಅಂತ ನಾವು ನಮ್ಮ ಮಕ್ಕಳನ್ನ ಅಷ್ಟೊಂದು ಪ್ರೀತಿಯಿಂದ ಮುದ್ದಿನಿಂದ ಸಾಕಿ ಅವರನ್ನ ಬೆಳೆಸ್ತಾ ಇರ್ತೀವಿ. ಆದ್ರೆ ನಮ್ಮ ಮಕ್ಕಳು ಅವರ ಜೀವನಕ್ಕೆ ಅತಿ ಅವಶ್ಯಕವಾದಂತಹ ಒಂದು ಓದಿನ ಬಗ್ಗೆ ಆಸಕ್ತಿನೇ ತೋರಿಸ್ತಾ ಇಲ್ಲ ಅಂತಂದಾಗ ಪೋಷಕರಾದ ನಮಗೆ ತುಂಬಾನೇ ಬೇಸರ ಆಗತ್ತೆ. ಈ ರೀತಿ ಇದ್ದಾಗ ಪೋಷಕರು ಏನ್ ಮಾಡ್ಬೇಕು? ಮೊದಲನೇದಾಗಿ ಪೋಷಕರು ಮಾಡಬೇಕಾಗಿರುವಂಥದ್ದು ಮಕ್ಕಳ ಜೊತೆ ಕುಳಿತು ಅವರ ಜೊತೆ ಸಮಾಧಾನದಿಂದ ಮಾತನಾಡಬೇಕಾಗತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ ಅವರು ಓದಿನ ಬಗ್ಗೆ ಆಸಕ್ತಿ ವಹಿಸದೇ ಇರುವುದಕ್ಕೆ ಕಾರಣ ಏನು ಅನ್ನೋದನ್ನ ಮೊದಲನೇದಾಗಿ ತಿಳಿದುಕೊಳ್ಬೇಕಾಗತ್ತೆ. ಮಕ್ಕಳಿಗೆ ಕೇಳ್ಬೇಕಾಗತ್ತೆ, ಯಾಕೆ ನೀನು Studies ಬಗ್ಗೆ interest ತೋರಿಸ್ತಾ ಇಲ್ಲ, ಬೇರೆ ಎಲ್ಲ ಚಟುವಟಿಕೆಗಳಲ್ಲಿ ಎಲ್ಲ ಆಕ್ಟಿವಿಟೀಸ್ ಅಲ್ಲಿ ನೀನು ಎಷ್ಟೊಂದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀಯಾ, ಎಷ್ಟೊಂದು ಆಕ್ಟಿವ್ ಆಗಿರ್ತೀಯ, ಆದ್ರೆ Studies ಅಂತ ಬಂದಿದ ತಕ್ಷಣ ಯಾಕೆ ನಿನ್ಗೆ ಅಷ್ಟೊಂದು interest ಇಲ್ಲ, ಯಾಕೆ, ಏನ್ ಕಾರಣ, ಯಾಕೆ Studies ಅಂದ್ರೆ ನಿನ್ಗೆ ಏನಾದ್ರು ತುಂಬಾ ಬೋರಿಂಗ್ ಅಂತ ಅನ್ಸುತ್ತಾ, ಯಾವ ಸಬ್ಜೆಕ್ಟು ನಿನ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾವ ಸಬ್ಜೆಕ್ಟು ನಿನ್ಗೆ ತುಂಬಾ ಬೋರಿಂಗು, ಯಾವ ಸಬ್ಜೆಕ್ಟ್ ಇಷ್ಟ, ಯಾವ್ದು ನಿನ್ಗೆ ಕಷ್ಟ ಅಂತ ಅನ್ಸುತ್ತೆ, ಅಥವಾ ನಿನ್ಗೇನಾದ್ರೂ ಓದ್ಬೇಕಾದ್ರೆ ಏನಾದ್ರೂ ಪ್ರೆಷರ್ ಅಂತ ಏನಾದ್ರೂ ಅನ್ಸುತ್ತಾ, ಒತ್ತಡ ಅಂತ ಏನಾದ್ರೂ ಫೀಲ್ ಆಗುತ್ತಾ, ಅಥವಾ ನಿನ್ಗೆ ಯಾವ್ದಾದ್ರು ಕಾನ್ಸೆಪ್ಟ್ಸ್ ಏನಾದ್ರೂ ಅರ್ಥ ಆಗ್ತಾ ಇಲ್ವಾ, ನಿಂಗೆ ಏನಾದ್ರೂ ಓದ್ಲಿಕ್ಕೆ ಕಷ್ಟ ಆಗ್ತಾ ಇದೆಯಾ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ನಾವು ನಮ್ಮ ಮಕ್ಕಳಿಗೆ ಕೇಳಿದಾಗ ಅವರ ಒಂದು ಅನಾಸಕ್ತಿಗೆ ಏನು ಕಾರಣ ಅನ್ನೋದು ಖಂಡಿತ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಈ ಎಲ್ಲಾ ಪ್ರಶ್ನೆಗಳಿಗೆ ಏನಾದ್ರೂ ಒಂದು ಉತ್ತರವನ್ನ ನಮ್ಮ ಮಕ್ಕಳು ಕೊಟ್ಟೇ ಕೊಡ್ತಾರೆ. ಸೊ ಆ ಒಂದು ಉತ್ತರದ ಆಧಾರದ ಮೇಲೆ ನಾವು ಅವ್ರಿಗೆ ಸ್ಟಡೀಸ್ ಬಗ್ಗೆ ಇಂಟ್ರೆಸ್ಟ್ ಬರ್ಲಿಕ್ಕೆ ಯಾವ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ನಾವು ಕಂಡುಕೊಳ್ಬಹುದಾಗತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ನಾವು ಮಕ್ಕಳು ಸ್ಟಡೀಸಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದಾಗ ಅದಕ್ಕೆ ಕಾರಣ ಏನು ಅನ್ನೋದನ್ನ ಮೊದಲನೇದಾಗಿ ಕಂಡುಕೊಳ್ಬೇಕಾಗತ್ತೆ. ಹಾಗೇನೆ ಎರಡನೇದಾಗಿ ನಮ್ಮ ಮಕ್ಕಳು ಓದೋದಕ್ಕೆ ಕುಳಿತುಕೊಂಡಾಗ ಅವ್ರಿಗೆ ಯಾವ ರೀತಿಯಾದಂತಹ ಒಂದು ಡಿಸ್ಟ್ರಾಕ್ಷನ್ ಆಗ್ತಾ ಇದೆ, ಯಾವುದರಿಂದ ಅವರು ಡಿಸ್ಟ್ರಾಕ್ಷನ್ಗೆ ಒಳಗಾಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಪೋಷಕರಲ್ಲಿ ಇರಬೇಕು. ಫಾರ್ ಎಕ್ಸಾಂಪಲ್, ಮಕ್ಕಳು ಓದೋದಕ್ಕೆ ಕುಳಿತುಕೊಂಡಾಗ ವಾಟ್ಸಪ್ ಮೆಸೇಜಸ್ ನೋಡೋದಾಗಿರ್ಬೋದು, ಫೇಸ್ಬುಕ್ ಪೋಸ್ಟ್ಗಳನ್ನ ನೋಡೋದಾಗಿರ್ಬೋದು, ಇನ್ಸ್ಟಾಗ್ರಾಮ್ ರೀಲ್ಗಳನ್ನ ನೋಡೋದಾಗಿರ್ಬೋದು, ಅಥವಾ ಚಾಟ್ ಮಾಡೋದಾಗಿರ್ಬೋದು ಫ್ರೆಂಡ್ಸ್ ಜೊತೆ, ಅಥವಾ ಕಾಲ್ ಮಾಡೋದಾಗಿರ್ಬೋದು. ಯಾವುದರಿಂದ ಅವರು ಹೆಚ್ಚು ಡಿಸ್ಟ್ರಾಕ್ಷನ್ಗೆ ಒಳಗಾಗ್ತಾ ಇದ್ದಾರೆ, ಯಾವ ರೀತಿ ಅವರ ಒಂದು ಸ್ಟಡಿ ಟೈಮ್ ವೇಸ್ಟ್ ಆಗ್ತಾ ಇದೆ, ಅವರ ಆಸಕ್ತಿ ಯಾವ ರೀತಿ ಶಿಫ್ಟ್ ಆಗ್ತಾ ಇದೆ, ಈ ಎಲ್ಲ ಮಾಹಿತಿಯನ್ನ ಪೋಷಕರು ತಿಳಿದುಕೊಳ್ಳೋದ್ರಿಂದ ಈ ಡಿಸ್ಟ್ರಾಕ್ಷನ್ಸ್ನ ನಾವು ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಅನ್ನುವುದು ಕೂಡ ನಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ಮಾಹಿತಿ ಪೋಷಕರಲ್ಲಿ ಇರಬೇಕಾಗಿರುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಮಕ್ಕಳು ಓದ್ಬೇಕಾದ್ರೆ ಅಬ್ಸರ್ವ್ ಮಾಡಿ ಹೇಗೆ ಅವರು ಡಿಸ್ಟ್ರಾಕ್ಷನ್ಗೆ ಒಳಗಾಗ್ತಾ ಇದ್ದಾರೆ ಅನ್ನೋದನ್ನ ನೀವು ದಯವಿಟ್ಟು ಕಂಡುಕೊಳ್ಳಿ. ಇನ್ನು ಮೂರನೆಯದಾಗಿ ನಾವು ನಮ್ಮ ಮಕ್ಕಳಿಗೆ ಸ್ಟಡೀಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಅವ್ರಿಗೆ ತಿಳಿಸಿ ವಿವರಿಸಿ ಹೇಳ್ಬೇಕಾಗತ್ತೆ. ಅವರನ್ನ ಇನ್ನೊಬ್ಬರ ಜೊತೆ ಕಂಪ್ಯಾರಿಸನ್ ಮಾಡದೇನೆ, ಹೋಲಿಕೆಯನ್ನ ಮಾಡದೇನೆ ಅವ್ರಿಗೆ ನಾವು ಸ್ಟಡೀಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಅವ್ರಿಗೆ ತಿಳಿಸಿ ಹೇಳ್ಬೇಕಾಗತ್ತೆ. ಒಬ್ಬ ವ್ಯಕ್ತಿ ಎಷ್ಟೇ ಪ್ರತಿಭಾಶಾಲಿಯಾಗಿದ್ರು ಕೂಡ ಅವನಿಗೆ ಸಿಗುವಂತಹ ಗೌರವ, ಅಂದ್ರೆ ವಿತ್ ಎಜುಕೇಶನ್ ಸಿಗುವ ಗೌರವಕ್ಕೂ ವಿತೌಟ್ ಎಜುಕೇಶನ್ ಸಿಗುವಂತಹ ಗೌರವಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನ ನಾವು ಉದಾಹರಣೆಗಳ ಮೂಲಕ ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳಿದಾಗ ಖಂಡಿತವಾಗಿ ಅವರ ಒಂದು ಸ್ಟಡೀಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಈ ವಿಷಯವನ್ನ ಆದಷ್ಟು ಸೂಕ್ಷ್ಮವಾಗಿ ಸಮಾಧಾನದಿಂದ ಉದಾಹರಣೆಗಳ ಮೂಲಕ ನಾವು ಅವ್ರಿಗೆ ತಿಳಿಸಿ ಹೇಳ್ಬೇಕಾಗತ್ತೆ. ಇನ್ನು ನಾಲ್ಕನೆಯದಾಗಿ ನಮ್ಮ ಮಕ್ಕಳಿಗೆ ಸ್ಟಡೀಸಲ್ಲಿ ಈಗಾಗ್ಲೇ ಯಾಕೆ ಇಂಟ್ರೆಸ್ಟ್ ಇಲ್ಲ ಅಂತ ನಾವು ತಿಳಿದುಕೊಂಡಿರ್ತೀವಲ್ಲ, ಅದಕ್ಕೆ ನಾವು ಪರಿಹಾರವನ್ನ ಕೂಡ ಕೊಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಮಕ್ಕಳಿಗೆ ಏನಾದ್ರೂ ಸ್ಟಡೀಸ್ ತುಂಬಾ ಬೋರಿಂಗ್ ಅಂತ ಅನ್ಸಿದ್ರೆ ಈಗ ಎಷ್ಟೊಂದು ಲರ್ನಿಂಗ್ ಆ್ಯಪ್ಸ್ ಬಂದಿದೆ, interactive way of learning methods ಬಂದಿದೆ. ಟೆಕ್ನಾಲಜಿ ಮೂಲಕ ಓದುವುದನ್ನ ಎಷ್ಟು ಆಸಕ್ತಿದಾಯಕವಾಗಿ ಈಗ ಮಾಡಲಾಗಿದೆ ಅಂತಂದ್ರೆ ಮಕ್ಕಳಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಕೂಡ ಅವರು ಯಾವುದೇ ಸಬ್ಜೆಕ್ಟ್ ಅನ್ನ ಇಂಟ್ರೆಸ್ಟಿಂಗ್ ಆಗಿ ಓದುವ ರೀತಿಯಲ್ಲಿ ಟೆಕ್ನಾಲಜಿ ಈಗ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ಎಲ್ಲ ಒಂದು ಆ್ಯಪ್ಗಳ ಸಹಾಯವನ್ನ ನಾವು ಪಡೆದುಕೊಳ್ಬಹುದು. ನಾವು Teachers ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಬೇಕಾದ್ರೆ ನಾವು ಸಹಾಯವನ್ನ ಪಡೆದುಕೊಳ್ಬಹುದು. ಹಾಗೆ ನಾವು ನಮ್ಮ ಮಕ್ಕಳ ಜೊತೆ ಕೂಡ ನಾವು ಟೈಮ್ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಅವ್ರು ಓದ್ಬೇಕಾದ್ರೆ ಅವ್ರ ಜೊತೆನಲ್ಲಿ ನಾವು ನಾವು ಕುಳಿತುಕೊಂಡು ಸ್ವಲ್ಪ ಅವ್ರ ಜೊತೆನಲ್ಲಿ ಮಾತನಾಡ್ತಾ, ಅವ್ರ ಜೊತೆನಲ್ಲಿ ಸಂಭಾಷಣೆಯನ್ನ ಮಾಡ್ತಾ, ಕಾನ್ವರ್ಸೇಷನ್ ಮಾಡ್ತಾ, ಓದಲಿಕ್ಕೆ ನಾವು ಕೂಡ ಸಹಾಯ ಮಾಡಿದಾಗ ಖಂಡಿತವಾಗಿ ಮಕ್ಕಳು ಸ್ಟಡೀಸಲ್ಲಿ ಆಸಕ್ತಿಯನ್ನ ತೋರಿಸ್ತಾರೆ. ಅದ್ರ ಬದಲಾಗಿ ನೀನು ಓದ್ಕೋ ಅಂತ ಹೇಳಿ ನಾವೇನಾದ್ರೂ ಟಿವಿ ಸೀರಿಯಲ್ಗಳಲ್ಲಿ ಏನಾದ್ರೂ ಮಗ್ನರಾಗ್ಬಿಟ್ರೆ ಖಂಡಿತವಾಗಿ ನಮ್ಮ ಮಕ್ಕಳು ಸ್ಟಡೀಸ್ ಬಗ್ಗೆ ಆಸಕ್ತಿ ತೋರ್ಸೋದೇ ಇಲ್ಲ. ಎಸ್ಪೆಷಲಿ ಈ ರೀತಿಯಾದಂತಹ ಮಕ್ಕಳು ಖಂಡಿತವಾಗಿ ಸ್ಟಡೀಸ್ ಬಗ್ಗೆ ಆಸಕ್ತಿಯನ್ನ ತೋರ್ಸೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಆ ಸ್ಟಡೀಸ್ ಬಗ್ಗೆ ಆಸಕ್ತಿ ಬಂದು ಅವರು ಚೆನ್ನಾಗಿ ಓದೋವರೆಗೂ ಅಟ್ಲೀಸ್ಟ್ ನಾವು Parents ಆದವರು ನಮ್ಮ ಮಕ್ಕಳ ಜೊತೆ ಅವ್ರು ಓದ್ಬೇಕಾದ್ರೆ ಅವರ ಜೊತೆ ನಾವು ಕೂಡ ಟೈಮ್ ಸ್ಪೆಂಡ್ ಮಾಡ್ಬೇಕಾಗತ್ತೆ, ಅವರ ಜೊತೆ ಕುಳಿತುಕೊಳ್ಬೇಕಾಗತ್ತೆ, ಅವರ ಒಂದು ಓದಿಗೆ ನಾವು ಕೂಡ ಸಹಾಯವನ್ನ ಮಾಡ್ಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ಅವ್ರಿಗೆ ಯಾವ್ದಾದ್ರು ಸಬ್ಜೆಕ್ಟ್ಸು ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದ್ರೆ ಅದಕ್ಕೆ ನಾವು ಸೂಕ್ತವಾದಂತಹ ಒಂದು ಪರಿಹಾರವನ್ನ ಕೂಡ ಕೊಡಬೇಕಾಗತ್ತೆ. ಅವರ ಒಂದು ಫ್ರೆಂಡ್ಸ್ ಸಹಾಯವನ್ನ ಪಡೆದುಕೊಳ್ಬೋದು, ಅಥವಾ Teachers ಸಹಾಯವನ್ನ ಪಡೆದುಕೊಳ್ಬೋದು, ಅಥವಾ ಯಾವ್ದಾದ್ರು ಒಬ್ರು ಟ್ಯೂಟರ್ನ ನಾವು ಅರೇಂಜ್ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಮಕ್ಕಳಿಗೆ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಕಷ್ಟ ಅಂತಂದ್ರೆ ಅದನ್ನು ಕೂಡ ಸುಲಭವಾದ ರೀತಿಯಲ್ಲಿ ಅವರಿಗೆ ನಾವು ಅದನ್ನ ಅರ್ಥ ಮಾಡಿಸೋದ್ರಿಂದ ಮಕ್ಕಳು ಖಂಡಿತವಾಗಿ ಆ ಸಬ್ಜೆಕ್ಟ್ ಬಗ್ಗೆ ಆಸಕ್ತಿಯನ್ನ ವಹಿಸ್ತಾರೆ. ಹಾಗೇನೆ ನಮ್ಮ ಮಕ್ಕಳಿಗೆ ಏನಾದ್ರೂ ಸ್ಟಡೀಸ್ ಅಂದಿದ ತಕ್ಷಣ ಒಂದ್ ರೀತಿಯಾದಂತಹ ಟೆನ್ಷನ್, ಭಯ, ಒತ್ತಡ, ಇದ್ರಿಂದ ಅವ್ರೇನಾದ್ರೂ ಸ್ಟಡೀಸ್ ಇಂದ ದೂರ ಉಳಿತಾ ಇದ್ದಾರೆ ಅಂತ ಏನಾದ್ರೂ ನಮಗೆ ಗೊತ್ತಾದ್ರೆ ನಾವು ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳ್ಬೇಕು, ನೋಡು ನಿನ್ನ ಪರಿಶ್ರಮ ಇಲ್ಲಿ ಮುಖ್ಯನೇ ಹೊರತು ನಮ್ಗೆ ರಿಸಲ್ಟ್ ಮುಖ್ಯ ಆಗೋದಿಲ್ಲ, ನೀನು ಎಷ್ಟು ಎಫರ್ಟ್ಸ್ ಹಾಕ್ತೀಯಾ ಅದು ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನಿನ್ನ ಎಫರ್ಟ್ಸ್ ಬಗ್ಗೆ ನೀನು ಗಮನ ಕೊಡು, ನಿನ್ನ ಪರಿಶ್ರಮದ ಬಗ್ಗೆ ನೀನು ಗಮನ ಕೊಡು, ಬೇರೆಯದೆಲ್ಲ ನೀನು ತಲೆ ಕೆಡಿಸ್ಕೊಳ್ಬೇಡ ಅಂತ ನಾವು ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳ್ಬೇಕಾಗತ್ತೆ. ಹಾಗೇನೆ ನಮ್ಮ ಮಕ್ಕಳ ಪ್ರತಿಯೊಂದು ಪರಿಶ್ರಮಕ್ಕೂ ಕೂಡ ನಾವು ಅಪ್ರಿಶಿಯೇಟ್ ಮಾಡ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ಮಕ್ಕಳಲ್ಲಿ ಒಂದು ರೀತಿಯಾದಂತಹ ಧನಾತ್ಮಕವಾದಂತಹ ಒಂದು ಭಾವನೆ ಮೂಡುತ್ತೆ, ಆತ್ಮವಿಶ್ವಾಸ ಬೆಳೆಯುತ್ತೆ. ಓ, ನಾವು ಹಾಕುವಂತ ಒಂದು ಎಫರ್ಟ್ಸ್ ಇಂದ ನಮ್ಮ ತಂದೆ ತಾಯಿ ಸಂತೋಷ ಪಡ್ತಾ ಇದ್ದಾರೆ, ಅವ್ರಿಗೆ ಖುಷಿ ಆಗ್ತಾ ಇದೆ, ನನ್ನ ಬಗ್ಗೆ ಅವ್ರಿಗೆ ಹೆಮ್ಮೆ ಅಂತ ಅನಿಸ್ತಾ ಇದೆ ಅಂತ ಅವರು ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ಅವರು ಓದಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಕೊನೆಯದಾಗಿ ಪೋಷಕರು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕೆಲಸ ಮಾಡಬೇಕಾಗತ್ತೆ. ನಮ್ಮ ಮಕ್ಕಳ ಒಂದು ಆತ್ಮವಿಶ್ವಾಸಕ್ಕೆ, ಆತ್ಮ ಗೌರವಕ್ಕೆ ಕುಂದು ಬರುವಂತಹ ಕೆಲಸವನ್ನ ನಾವು ಪೋಷಕರು ಮಾಡಲೇಬಾರದು. ನಮ್ಮ ಮಕ್ಕಳನ್ನ ಇತರರ ಮುಂದೆ ಹೀಯಾಳಿಸುವುದಾಗಲಿ, ಅವರನ್ನ ಬೈಯುವುದಾಗಲಿ, ಅವರನ್ನ ಡಿಮೋಟಿವೇಟ್ ಮಾಡುವುದಾಗಲಿ, ಅವರಿಗೆ ನಕಾರಾತ್ಮಕವಾದಂತಹ ಒಂದು ಶಬ್ದಗಳನ್ನೇ ಯಾವಾಗಲೂ ನಾವು ಬಳಕೆ ಮಾಡುವುದಾಗಲಿ, ಇದನ್ನ ನಾವು ಯಾವತ್ತೂ ಕೂಡ ಮಾಡಬಾರದು. ನಮ್ಮ ಮಕ್ಕಳನ್ನ ಇನ್ನೊಬ್ಬರ ಜೊತೆ ಕಂಪ್ಯಾರಿಸನ್ ಮಾಡೋದಾಗ್ಲಿ, ಇದನ್ನ ನಾವು ಮಾಡದೇನೆ ಯಾವಾಗಲೂ ನಮ್ಮ ಮಕ್ಕಳಿಗೆ ಧನಾತ್ಮಕವಾಗಿ, ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡ್ತಾ ಇದ್ರೆ ಖಂಡಿತವಾಗಿ ನಾವು ಪ್ರೀತಿ ವಿಶ್ವಾಸದಿಂದ ನಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ತಾ ಇದ್ದೀವಿ ಹಾಗೇನೆ ಅವ್ರಿಗೆ ಉತ್ತಮವಾದಂತಹ ಒಂದು ಕಲಿಕಾ ವಾತಾವರಣವನ್ನ ನಾವು ನಿರ್ಮಾಣ ಮಾಡಿ ಕೊಡೋದ್ರಿಂದ ಅವರು ಕಲಿಕೆಯಲ್ಲಿ ಕೂಡ ಖಂಡಿತವಾಗಿ ಆಸಕ್ತಿ ವಹಿಸ್ತಾರೆ. ಹಾಗೇನೆ ಕೆಲವೊಮ್ಮೆ ನಮ್ಮ ಮಕ್ಕಳು ನಮ್ಮ ಮಾತನ್ನ ಕೇಳೋದಿಲ್ಲ, ಆಗ ನಾವು ಅವರನ್ನ ಕೂಡಿಸಿಕೊಂಡು ಸಮಾಧಾನವಾಗಿ ಪ್ರತಿಯೊಂದು ವಿಷಯವನ್ನ ಅವ್ರಿಗೆ ತಿಳಿಸಿ ವಿವರಿಸಿ ಹೇಳಿದಾಗ ಖಂಡಿತವಾಗಿ ಅವರು ಅರ್ಥ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಹಾಗಾಗಿ ಪೋಷಕರೇ, ನೀವೇನಾದ್ರೂ ಈ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋದಲ್ಲಿ ಕೊಟ್ಟಂತಹ ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ. ಖಂಡಿತ ನಿಮ್ಗೆ ಇದರಿಂದ ಸಹಾಯ ಆಗುತ್ತೆ. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೇನೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೂ ಕೂಡ ವಿಡಿಯೋಸ್ ಮಾಡಲಿಕ್ಕೆ ಮೋಟಿವೇಶನ್ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.